ಹಿರೇಮಗಳೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಿರೇಮಗಳೂರು ಪ್ರಾದೇಶಿಕ ಕೆನರಾ ಬ್ಯಾಂಕ್ ವತಿಯಿಂದ ಶ್ರಮದಿನ ಕಾರ್ಯಕ್ರಮ ನಡೆಯಿತು. ಕೆನರಾ ಬ್ಯಾಂಕ್ ಶಾಖಾ ವ್ಯವಸ್ಥಾಪಕರಾದ ಅನಿಲ್ ರವರು ಶಾಲಾ ಅಭಿವೃದ್ಧಿಗಾಗಿ ಹದಿನೈದು ಸಾವಿರ ಚೆಕ್ ನೀಡಿದರು ಹಾಗೂ ಶಾಲೆಗೆ ಎರಡು ಕಂಪ್ಯೂಟರ್, ಆಟಿಕೆಗಳು ಹಾಗೂ ಪೀಠೋಪಕರಣಗಳನ್ನು ನೀಡುವುದಾಗಿ ಭರವಸೆ ನೀಡಿದರು. ಶಾಲಾ ಆವರಣದಲ್ಲಿ ಗಿಡ ನೆಡುವ ಮೂಲಕ ಪರಿಸರ ಪ್ರೇಮವನ್ನು ಮೆರೆದರು.
रघुपति राघव राजा राम, रघुपति राघव राजा राम, पतित पावन सीताराम, पतित पावन सीताराम, रघुपति राघव राजा राम, रघुपति राघव राजा राम, पतित पावन सीताराम, पतित पावन सीताराम, ईश्वर अल्लाह तेरे नाम, ईश्वर अल्लाह तेरे नाम, सबको सन्मति दे भगवान, सबको सन्मति दे भगवान, ईश्वर अल्लाह तेरे नाम, ईश्वर अल्लाह तेरे नाम, सबको सन्मति दे भगवान, सबको सन्मति दे भगवान।
ಈ ಸಂದರ್ಭದಲ್ಲಿ ಕೆನರಾ ಬ್ಯಾಂಕ್ ಡಿಎಂ ಮತ್ತು ರಾಮಕೃಷ್ಣ, ನಿಖಿಲ್, ರಂಜನ್, ಹಿರೇಮಗಳೂರು ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕರಾದ ಶಿವಮ್ಮ, ಸಹ ಶಿಕ್ಷಕರಾದ ವಿಲ್ಮಾ ಬಾನ್ಸಾಲಿಸ್, ಸುಧಾ, ರಾಧಾಮಣಿ, ಕುಲಕರ್ಣಿ, ಭವಾನಿ, ಭುವನೇಶ್ವರಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.